टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರಿ, ಮತ್ತೊಮ್ಮೆ ಸರ್, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಸಿ ಎಂ ಅಂತ ಮಾಡಬೇಕು ಮತ್ತು ಖರ್ಗೆ ಅವರು ರಾಜ್ಯ ರಾಜಕಾರಣ ಕರೆತರಬೇಕು ಅನ್ನೋ ಒಂದು.
ನೋಡಿ, ಇದು this is a matter that is been laid to rest, ಆಯಿತಾ? ಬೈ ಹೂಮ್? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಸಿ ಎಮ್ ಅವ್ರು ಹೇಳಿದ್ದಾರೆ, ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ. ಇನ್ಯಾರು ಹೇಳಬೇಕು? ಇನ್ಯಾರು ಹೇಳ್ಬೇಕು? ನಾವು ನೋಡ್ರಿ, ನಾವೆಲ್ಲರೂ ಶಿಸ್ತಿನ ಸಿಪಾಯಿ. ನಾಳೆ ಕುಲಕರ್ಣಿಯವರೇ ತಮಗೆ ಮಾಡು ಅಂದರೆ ಎಸ್ ಅನ್ಬೇ ಅನ್ಲೇಬೇಕು ನಾವು.
ಸರ್, ಈಗ ಸುರ್ಜೇವಾಲ ಅವರು ಪ್ರತ್ಯೇಕ ಮೀಟಿಂಗ್ ಕರೆದಿದ್ದಕ್ಕೆ
ಅಲ್ಲ, ಮತ್ತೊಮ್ಮೆ.
ಅಲ್ಲ ಪ್ರಾರ್
ಅಸಮಾಧಾನ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾರೆ.
ಸರಿ,
ಇವು ಸುರ್ಜೇವಾಲ ಅವರು ಶಾಸಕರು ಪ್ರತ್ಯೇಕ ಸಭೆಯನ್ನು ಕರೆದಿದ್ದಲ್ಲ ಸರ್, ಅದಕ್ಕೆ ಅಸಮಾಧಾನ ವ್ಯಕ್ತಪಡ್ತಿದೆ ಅಂತ ಹೇಳ್ತಾರೆ ನಿಮ್ಮ ಪಕ್ಷದಲ್ಲಿ ಸರ್.
ಯಾರು ಇಲ್ಲಿ ಯಾರು ಹೇಳಿದ್ರು?
ಇಲ್ಲ, ಈ ಸುರ್ಜೇವಾಲ ಕರೆದಿದ್ದಕ್ಕಿಲ್ಲ ಅಂತ ಹೇಳ್ತಾರೆ
ನೋಡಿ ನೋಡ್ರಿ, ದಯವಿಟ್ಟು ನಾನು ಕೈ ಜೋಡಿಸಿ ಹೇಳ್ತೀನಿ, ನಿಮ್ಮ ಪಕ್ಷದವರು ಭಾಳಷ್ಟು ಜನ ಶಾ ಭಿನ್ನ ಶಾಸಕರು ಹೆಸರು ಹೇಳಿದ್ರೆ ಹಿಂಗೆ ಹೇಳ, ಎಂ ವೈ ಪಾಟೀಲ್ ಅವರು ಹಿಂಗೆ ಹೇಳಾರ ಅಂದ್ರೆ ನಾನು ಹೇಳ್ಬೋದು ಏನಾದರೂ. ಭಾಳಷ್ಟು ಜನ ಅಂದ ತಕ್ಷಣ ಹಿಂಗೆ ಯಾರು ಹೇಳಿರ್ತಾರೆ ಸರ್?
ಗ್ಯಾರಂಟಿ ಹೆಸರು
ಈಗ ಅಂದರೆ ಆದರೆ ಏ ನನ್ನ ಪಕ್ಷದ ಬಗ್ಗೆ ನಿಮಗೆ ಹೆಚ್ಚು ಗೊತ್ತಂಗೆ ಆಯ್ತಲ್ಲ.
ಅಲ್ಲ ನನ್ನ ಪ್ರಯತ್ನ ನನ್ನ ಪ್ರಯತ್ನ ಕೈಗೂಡ್ಲಿಕ್ಕಿಲ್ಲ, ಪ್ರಾರ್ಥನೆ ಕೈಗೂಡ್ತದೆ ಅಂತ Dk shivakumar ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.
ನೋಡಿ, ಇದೇ ಅವರಿಗೆ ಏನೋ ಬ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ. ಅವ್ರು ಏನು ಪ್ರಾರ್ಥನೆ ಮಾಡಿದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು? ಈಗ ದಿನ ದೇವ್ರ ಹತ್ರ ಹೋಗಿ ಹತ್ತು ಬೇಡಿಕೆ ಇಟ್ಟಿರ್ತೀನಿ ನಾವು, ಯಾವ್ದು ಬೇಡಿಕೆ ಈಡೇರಿಸ್ತಾರೆ, ಯಾ ಯಾವಾಗ ಈಡೇರಿಸ್ತಾರೆ ಗೊತ್ತಿಲ್ಲ. ಅದು ಯಾವ್ದು ಬೇಡಿಕೆ ಏನಂತ ಪ್ರಾರ್ಥನೆ ಮಾಡಿದರೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಅವ್ರು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಸರಿ, ಮತ್ತೊಮ್ಮೆ ಸರ್, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಸಿ ಎಂ ಅಂತ ಮಾಡಬೇಕು ಮತ್ತು ಖರ್ಗೆ ಅವರು ರಾಜ್ಯ ರಾಜಕಾರಣ ಕರೆತರಬೇಕು ಅನ್ನೋ ಒಂದು.
ನೋಡಿ, ಇದು this is a matter that is been laid to rest, ಆಯಿತಾ? ಬೈ ಹೂಮ್? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಸಿ ಎಮ್ ಅವ್ರು ಹೇಳಿದ್ದಾರೆ, ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ. ಇನ್ಯಾರು ಹೇಳಬೇಕು? ಇನ್ಯಾರು ಹೇಳ್ಬೇಕು? ನಾವು ನೋಡ್ರಿ, ನಾವೆಲ್ಲರೂ ಶಿಸ್ತಿನ ಸಿಪಾಯಿ. ನಾಳೆ ಕುಲಕರ್ಣಿಯವರೇ ತಮಗೆ ಮಾಡು ಅಂದರೆ ಎಸ್ ಅನ್ಬೇ ಅನ್ಲೇಬೇಕು ನಾವು.
ಸರ್. ಈಗ ಸುರ್ಜೇವಾಲ ಅವರು ಪ್ರತ್ಯೇಕ ಮೀಟಿಂಗ್ ಕರೆದಿದ್ದಕ್ಕೆ
ಅಲ್ಲ, ಮತ್ತೊಮ್ಮೆ.
ಅಲ್ಲ ಪ್ರಾರ್
ಅಸಮಾಧಾನ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾರೆ.
ಸರಿ,
ಇವು ಸುರ್ಜೇವಾಲ ಅವರು ಶಾಸಕರು ಪ್ರತ್ಯೇಕ ಸಭೆಯನ್ನು ಕರೆದಿದ್ದಲ್ಲ ಸರ್, ಅದಕ್ಕೆ ಅಸಮಾಧಾನ ವ್ಯಕ್ತಪಡ್ತಿದೆ ಅಂತ ಹೇಳ್ತಾರೆ ನಿಮ್ಮ ಪಕ್ಷದಲ್ಲಿ ಸರ್.
ಯಾರು ಇಲ್ಲಿ ಯಾರು ಹೇಳಿದ್ರು?
ಇಲ್ಲ, ಈ ಸುರ್ಜೇವಾಲ ಕರೆದಿದ್ದಕ್ಕಿಲ್ಲ ಅಂತ ಹೇಳ್ತಾರೆ.
ನೋಡಿ ನೋಡ್ರಿ, ದಯವಿಟ್ಟು ನಾನು ಕೈ ಜೋಡಿಸಿ ಹೇಳ್ತೀನಿ, ನಿಮ್ಮ ಪಕ್ಷದವರು ಭಾಳಷ್ಟು ಜನ ಶಾ ಭಿನ್ನ ಶಾಸಕರು ಹೆಸರು ಹೇಳಿದ್ರೆ ಹಿಂಗೆ ಹೇಳ, ಎಂ ವೈ ಪಾಟೀಲ್ ಅವರು ಹಿಂಗೆ ಹೇಳಾರ ಅಂದ್ರೆ ನಾನು ಹೇಳ್ಬೋದು ಏನಾದರೂ. ಭಾಳಷ್ಟು ಜನ ಅಂದ ತಕ್ಷಣ ಹಿಂಗೆ ಯಾರು ಹೇಳಿರ್ತಾರೆ ಸರ್?
ಗ್ಯಾರಂಟಿ ಹೆಸರು.
ಈಗ ಅಂದರೆ ಆದರೆ ಏ ನನ್ನ ಪಕ್ಷದ ಬಗ್ಗೆ ನಿಮಗೆ ಹೆಚ್ಚು ಗೊತ್ತಂಗೆ ಆಯ್ತಲ್ಲ.
ಅಲ್ಲ ನನ್ನ ಪ್ರಯತ್ನ ನನ್ನ ಪ್ರಯತ್ನ ಕೈಗೂಡ್ಲಿಕ್ಕಿಲ್ಲ, ಪ್ರಾರ್ಥನೆ ಕೈಗೂಡ್ತದೆ ಅಂತ Dk shivakumar ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.
ನೋಡಿ, ಇದೇ ಅವರಿಗೆ ಏನೋ ಬ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ. ಅವ್ರು ಏನು ಪ್ರಾರ್ಥನೆ ಮಾಡಿದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಈಗ ದಿನ ದೇವ್ರ ಹತ್ರ ಹೋಗಿ ಇನ್ನು ಹತ್ತು ಬೇಡಿಕೆ ಇಟ್ಟಿರ್ತೀನಿ ನಾವು. ಯಾವ್ದು ಬೇಡಿಕೆ ಈಡೇರಿಸ್ತಾರೆ, ಯಾ ಯಾವಾಗ ಈಡೇರಿಸ್ತಾರೆ ಗೊತ್ತಿಲ್ಲ. ಅದು ಯಾವ್ದು ಬೇಡಿಕೆ ಏನಂತ ಪ್ರಾರ್ಥನೆ ಮಾಡಿದರೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಅವ್ರ ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.